ಶಿವಮೊಗ್ಗದಲ್ಲಿ ಸಮುದಾಯ ನಾಟಕ ತಂಡದಿಂದ 3 ದಿನಗಳ ಕಾಲ ನೀರೊಳಗಣ ಕಿಚ್ಚು ಎಂಬ ನಾಟಕೋತ್ಸವ ಆಯೋಜನೆ ಮಾಡಲಾಗಿದೆ. ಈ ನಾಟಕೋತ್ಸವ ನವೆಂಬರ್ 7, 8, 9ರಂದು ನಡೆಯಲಿದ್ದು, ಶಿವಮೊಗ್ಗದ ಸ್ಥಳೀಯ ಕಲಾವಿದರು ನಾಟಕ ಪ್ರದರ್ಶಿಸಲಿದ್ದು, ನಗರದ ಕುವೆಂಪು ರಂಗಮಂದಿರದಲ್ಲಿ ನಾಟಕೋತ್ಸವ ನಡೆಯಲಿದೆ. ಈ ಕುರಿತಂತೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಚಂದ್ರಶೇಖರ್ ಹಿರೇಗೋಣಿಗೆರೆ ಅವರು ಕನ್ನಡ ಮೀಡಿಯಂ ಸುದ್ದಿವಾಹಿನಿಗಾಗಿ ನಡೆಸಿದ ವಾಕ್ ಥ್ರೂ ಇಲ್ಲಿದೆ ನೋಡಿ.
ನೀರೊಳಗಣ ಕಿಚ್ಚು ನಾಟಕದ ರಿಹರ್ಸಲ್ಸ್ ನಡೀತಾ ಇದೆ. ಅದಕ್ಕೆ ತಯಾರಿಗಳನ್ನು ಕೂಡ ಮಾಡ್ಕೊತಾ ಇದ್ದೀವಿ ನಮ್ಮ ಇಡೀ ತಂಡ. ನೀರೊಳಗಿರುವಂಥ ಕಿಚ್ಚಿನ ಕೆಂಡಗಳು ನಮ್ಮ ಎದುರಿಗಿದ್ದಾವೆ. ನೋಡೋಣ, ಅವ್ರು ಮಾತಾಡ್ಸೋಣ. ಯಾವ್ಯಾವ ರೀತಿ ಪಾತ್ರಗಳನ್ನು ಕಟ್ಕೊಂಡಿದ್ದಾರೆ ಅಥವಾ ನಿರ್ದೇಶಕರ ನಿರೀಕ್ಷೆಯನ್ನು ಅವರು ತಲುಪುವಲ್ಲಿ ಯಶಸ್ವಿ ಆಗಿದ್ದಾರೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳೋಣ. ನೋಡೋಣ, ಯಾರ್ಯಾರ ಪಾತ್ರಗಳು ಹೇಗೆ ಹೇಗೆ ಬಂದಿದೆ, ಅವ್ರಿಗೆ ಯಾವ ರೀತಿಯಾದ ಅಪ್ರೋಚಿಂಗ್ ಇದಿದೆ ಅಂತ ಅನ್ನೋಂಥದ್ದನ್ನು. ಮೊದಲನೇದಾಗಿ ಈ ನಾಟಕದಲ್ಲಿ ಸಂಗೀತದ ಜವಾಬ್ದಾರಿ ಜೊತೆಗೆ ಪಾತ್ರವನ್ನು ನಿರ್ವಹಿಸಿದಂಥ ಪಂಪಾಪತಿ ನಮ್ಮ ಜೊತೆಗಿದ್ದಾರೆ. ಅವ್ರು ಕೇಳೋಣ. ಅಣ್ಣ, ಈ ಪಾತ್ರದ ಬಗ್ಗೆ ಅಥವಾ ಈ ನಾಟಕದ ಕುರಿತಾಗಿ ಒಂದೆರಡು ಮಾತಾಡು.
ಎಲ್ರಿಗೂ ನಮಸ್ಕಾರ. ಈ ಒಂದು ನಾಟಕದಲ್ಲಿ ಒಂದು ಚಿಕ್ಕ ಪಾತ್ರವನ್ನು ಅಭಿನಯಿಸಿದ್ದೇನೆ. ಈ ನಾಟಕ ವಿಭಿನ್ನ ರೀತಿಯ ನಾಟಕ ಅಂತ ಹೇಳ್ಬೋದು. ಇದರಲ್ಲಿ ವಿಶೇಷ ರೀತಿಯ ಹಾಡುಗಳಿರ್ಬೋದು, ಕಥೆಯ ಬದಲಾವಣೆಗಳಿರ್ಬೋದು, ಸಂಗೀತ ಇರ್ಬೋದು, ಎಲ್ಲ ರೀತಿಯ ವಿಭಿನ್ನ ವಿಭಿನ್ನ ಒಳಗೊಂಡಿದೆ. ಇದೊಂದು ಒಟ್ಟಾರೆಯಾಗಿ ಹೇಳೋದಾದರೆ ಈ ನಾಟಕ ಒಂದು ವಿಭಿನ್ನವಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ, ವಿಭಿನ್ನವಾದ ನಾಟಕದಲ್ಲಿ ಒಂದು ಪಾತ್ರ ಮಾಡಲಿಕ್ಕೆ ಅವ್ರಿಗೆ ಖುಷಿ ಇದೆ ಅನ್ನೋಂಥದ್ದು ಪಂಪಾಪತಿ ಅವರ ಮಾತು. ನೋಡೋಣ, ನಮ್ಮ ಶಿವಮೊಗ್ಗದ ಹಿರಿಯ ರಂಗಕರ್ಮಿ ಕಂಟಿಯವರು ಶ್ರೀಕಂಠ ಪ್ರಸಾದ್ ನಮ್ಮ ಜೊತೆಗಿದ್ದಾರೆ. ಅವರು ಈ ನಾಟಕದಲ್ಲಿ ಒಂದು ವಿಭಿನ್ನವಾದಂಥ ವಿಶೇಷವಾದ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಕೇಳೋಣ, ಯಾವ ರೀತಿ ಕಟ್ಕೊಟ್ಟಿದ್ದಾರೆ ಪಾತ್ರನಂತ. ಕಂಟಿಯಣ್ಣ, ಪಾತ್ರವನ್ನು ಹೇಗೆ ಹೇಗೆ ಕಟ್ಕೊಂಡಿದ್ದೀರಿ ಅಥವಾ ಈ ನಾಟಕದ ಕುರಿತಾಗಿ ಒಂದೆರಡು ಮಾತು.
ಈ ಸಮುದಾಯ ತಂಡಕ್ಕಾಗಿ ನಾವೆಲ್ಲರೂ ಸೇರಿ ಅಭಿನಯಿಸ್ತಾ ಇರುವಂಥ ನಾಟಕ ನೀರೊಳಗಣ ಕಿಚ್ಚು. ಈ ನಾಟಕದಲ್ಲಿ ನನಗೆ ಒಂದು ವಿಶೇಷವಾದ ಪಾತ್ರವನ್ನು ನಿರ್ದೇಶಕರಾದ ಸಾಸ್ವಳ್ಳಿ ಸತೀಶ್ ಅವರು ಕೊಟ್ಟಿದ್ದಾರೆ. ಅದು ಯಾವ ಪಾತ್ರ ಅಂತ ನೀವು ನಾಟಕ ನೋಡಿದಾಗಲೇ ಗೊತ್ತಾಗುತ್ತೆ, ಈಗ ಹೇಳೋದು ಬೇಡ ಅಂತ ನನ್ನ ಅನಿಸಿಕೆ. ಈ ನಾಟಕ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಈ ಪ್ರಸ್ತುತ ದೇಶದಲ್ಲಿ ನಡೀತಾ ಇರತಕ್ಕಂಥ ಹಲವಾರು ಘಟನೆಗಳನ್ನು ಆಧರಿಸಿದಂತಹ ನಾಟಕ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಕಂಟಿ ಅಣ್ಣ ಅವರ ಪಾತ್ರವನ್ನು ತುಂಬ ಕ್ಯೂರಿಯಸ್ ಆಗಿ ಇಟ್ಟಿದ್ದಾರೆ. ಯಾಕಂದರೆ ಪ್ರೇಕ್ಷಕರಿಗೆ ಒಂದು ವಿಶೇಷವಾದಂಥ ಒಂದು ಮಜಾ ಕೊಡಬೇಕು ಅಂತ ಅವ್ರು ತಯಾರಿ ನಡೆಸಿದ್ದಾರೆ ಅಂತ ಹೇಳಿದರು. ಈಗ ದಯಾನಂದ್ ಸಾಗರ್ ಇದ್ದಾರೆ, ಶಿಕ್ಷಕರಾಗಿ ಕೆಲಸ ನಿರ್ವಹಿಸೋ ಜೊತೆಗೆ ನಟರು ಕೂಡ. ಸೊ ಅವರು ಈ ನಾಟಕದಲ್ಲಿ ಒಬ್ಬ ಪಾತ್ರಧಾರಿಯಾಗಿದ್ದಾರೆ. ಅವ್ರನ್ನ ಕೇಳೋಣ. ಅಣ್ಣ, ಈ ಪಾತ್ರನ ಹೆಂಗೆ ಕಟ್ಕೊಂಡಿದ್ದೀರಿ, ಹೇಗೆ ಬಂದಿದೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ನಾಟಕದ ಹೆಸರು ಬಂದ್ಬಿಟ್ಟು ನೀರೊಳಗಣ ಕಿಚ್ಚು ಮತ್ತು ಇದರ ನಿರ್ದೇಶನವನ್ನು ಡಾಕ್ಟರ್ ಸಾಸ್ವಳ್ಳಿ ಸತೀಶ್ ಅವರು ಮಾಡಿದ್ದಾರೆ. ವಿಶೇಷವಾದ ನಾಟಕ, ಸಮುದಾಯಕ್ಕಾಗಿ ಮಾಡ್ತಿರ್ತಕ್ಕಂಥ ನಾಟಕ. ಈ ನಾಟಕದಲ್ಲಿ ಒಂದು ಸೂಕ್ತವಾದ ಪಾತ್ರವನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಈ ನಮ್ಮ ಪಾತ್ರದಿಂದ ಹಲವಾರು ಜನಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜನಜೀವನದಲ್ಲಿ ನಡೀತಿರ್ತಕ್ಕಂಥ ಸತ್ಯ ಸಂಗತಿಯನ್ನು ಎತ್ತಿ ಹೇಳ್ತಕ್ಕಂಥ ಪಾತ್ರ ಆಗಿದೆ. ಪಾತ್ರವನ್ನು ತಾವು ನೋಡಿ ಆನಂದಿಸಿ, ಆ ಪಾತ್ರ ಅಲ್ಲೇ ತಿಳಿಯಿರಿ.
ಓಕೆ, ಒಂದೊಳ್ಳೆ ಪಾತ್ರ ಮಾಡ್ತಾ ಇರೋದಕ್ಕೆ ಖುಷಿ ಪಟ್ಟಿದ್ದಾರೆ. ಈಗ ನಮ್ಮ ಧರ್ಮಣ್ಣ, ಹೊಳೆಹೊನ್ನೂರು ಧರ್ಮಣ್ಣ ಅವರು ಈ ನಾಟಕದಲ್ಲಿ ಇನ್ನೊಂದು ವಿಶೇಷವಾದ ಪಾತ್ರಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರನ್ನು ಕೇಳೋಣ. ಅಣ್ಣ, ಪಾತ್ರ ಹೇಗಿದೆ ಅಥವಾ ನೀವು ಹೆಂಗೆ ತಯಾರಿ ನಡೆಸಿದ್ದೀರಿ?
ಈ ನಾಟಕದಲ್ಲಿ ನನಗೊಂದು ಪಾತ್ರವನ್ನು ಕೊಟ್ಟಿದ್ದಾರೆ. ಅದು ಯಜಮಾನನ ಪಿ ಆಗಿ ನಾನು ಮಾಡ್ತಾಯಿದ್ದೇನೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಸೀರಿಯಸ್ನೆಸ್ ಆಗಿರಬೇಕು, ಒಂದು ಕಡೆ ಕಾಮಿಡಿಯಾಗಿ ನಾನು ಮಾಡಬೇಕು. ಅವ್ರ ಜೊತೆ ನೀಟಾಗಿ ನಾನು ಅಭಿನಯಿಸ್ಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇಲ್ಲಿದ್ದಾರೆ. ಅವ್ರ ಜೊತೆ ನಿಭಾಯಿಸೋಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಇದೊಂದು ನನ್ನ ಅದೃಷ್ಟ ಅಂತ ಅಂದ್ಕೊಳ್ತೇನೆ, ಈ ನಾಟಕದಲ್ಲಿ ಒಂದು ಪಾತ್ರ ಸಿಕ್ಕಿದ್ದಕ್ಕೆ. ಅದನ್ನು ಚೆನ್ನಾಗಿ ನಿರ್ವಹಣೆ ಮಾಡಲಿಕ್ಕೆ ಇನ್ನೂ ಭಾಳಷ್ಟು ಪ್ರಯತ್ನ ಮಾಡ್ತೇನೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Thank you ಅಣ್ಣ, thank you. ಎರಡು ರೀತಿಯ ಶೇಡಿರಂಥ ಪಾತ್ರ ಮಾಡ್ತಾ ಇದ್ದಾರೆ ಧರ್ಮಣ್ಣವ್ರ ಜವಾಬ್ದಾರಿಯಿಂದ. ಈಗ ನಮ್ಮ ವರುಣ್ ಇದ್ದಾರೆ, ನಮ್ಮ ಏನು ಶಿವಮೊಗ್ಗ ರಂಗಭೂಮಿಯ ಹೊಸ ತಲೆಮಾರಿನ ಹುಡುಗ. ಅವನು ಈ ಪಾತ್ರನ ಕಟ್ಕೊಳ್ಳೋದ್ರ ಜೊತೆಗೆ ಹಿನ್ನೆಲೆಯಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾನೆ ಸೆಟ್ ವರ್ಕಲ್ಲಿ. ಅವನ ಅನುಭವ ಕೇಳೋಣ. ವರುಣ್.
ಇದು ಒಂದು ವಿಭಿನ್ನವಾದ ನಾಟಕ. ಹೇಗೆ ಅಂದರೆ, ನಾವು ಬೀದಿ ನಾಟಕವನ್ನು ಸ್ಟೇಜ್ ಮೇಲೆ ತಂದು ಅದನ್ನು ವಿಭಿನ್ನವಾಗಿ ಪ್ರದರ್ಶನ ಮಾಡ್ತಿದ್ದೇವೆ. ನಾವು ಯೂಶ್ವಲಿ ಮಾಡುವಂಥ ನಾಟಕಕ್ಕಿಂತ ಬೇರೆಯಾಗಿರುತ್ತೆ, ಹೊಸ ಥರ ಅನುಭವ ಕೊಡುತ್ತೆ. ಒಂದು ಒಳ್ಳೆ ಫೀಲ್ ಮಾಡೋದಕ್ಕೆ ಬಂದು ನಮ್ಮ ನಾಟಕ ನೋಡಿ. Thank you.
Okay, ವಿಭಿನ್ನವಾದ ನಾಟಕದಲ್ಲಿ ವಿಭಿನ್ನವಾದ ಪಾತ್ರ ನಿರ್ವಹಿಸಿದ್ದಕ್ಕೆ ಖುಷಿ ಇದೆ. ನಮ್ಮ ತಮಟೆ ಜಗದೀಶ್ ನಿಮಗೆಲ್ಲ ಪರಿಚಿತರು. ತಮಟೆ ಜಗದೀಶು ನಾಟಕದ ಸಂಗೀತದಲ್ಲಿ ಜವಾಬ್ದಾರಿ ವಹಿಸೋ ಜೊತೆಗೆ ಪಾತ್ರಧಾರಿಯಾಗಿ ಸ್ಟೇಜನ್ನು ಕೂಡ ಹತ್ತಿದ್ದಾರೆ. ಅವರನ್ನು ಕೇಳೋಣ ಹೇಗಿದೆ ಅನ್ನುವಂಥದ್ದು. ಅಣ್ಣ, ನಿಮ್ಮ ಪಾತ್ರ ಮತ್ತಿದು.
ಎಲ್ಲರಿಗೂ ನಮಸ್ಕಾರ. ಇದು ಒಂದು ಹೋರಾಟದ ಕಥೆಯನ್ನು ಹೊಂದಿದಂಥ ನಾಟಕ. ಇದರಲ್ಲಿ ಸಂಗೀತ ವಿಭಾಗದಲ್ಲಿ ಮತ್ತು ಕಲಾವಿದನ ಕೆಲಸ ಮಾಡ್ತಿದ್ದೀನಿ. ಅವಕಾಶಕ್ಕೆ ನಿರ್ದೇಶಕರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಓಕೆ, ಒಳ್ಳೆಯದಾಗಲಿ ಅಣ್ಣ, ನಾಟಕ ಚೆನ್ನಾಗಿ ಬರಲಿ. ಈಗ ಇಲ್ಲೊಬ್ಬ ವಿಶೇಷವಾದಂಥ ನಟರನ್ನ ನಾನು ಪರಿಚಯ ಮಾಡಿಕೊಡ್ತೀನಿ. ಯಾಕಂದರೆ ಕಿರುತೆರೆ ಮೂಲಕ ನಾಡಿನ ಜನಕ್ಕೆ ಪರಿಚಿತರಾದಂಥವರು, ಅದಕ್ಕಿಂತ ಜಾಸ್ತಿ ರಂಗಭೂಮಿಯಲ್ಲಿ ಅವರ ತಾಕತ್ತನ್ನು ನಾವು ನೋಡಿ ಖುಷಿಪಟ್ಟಿದ್ದೀವಿ. ಆ ನಟರು ನಮ್ಮ ಜೊತೆಗೆ ಒಂದು ಒಳ್ಳೆ ಪಾತ್ರವನ್ನು ಅಭಿನಯಿಸ್ತಿದ್ದಾರೆ, ಅವ್ರನ್ನ ಕೇಳೋಣ. ಈಗ ಓವರ್ ಟು ನಮ್ಮ ಚಂದ್ರಶೇಖರ್ ಶಾಸ್ತ್ರಿ.
ಹೇಳಿ ಚಂದ್ರಶೇಖರ್.
ಈ ಪಾತ್ರ ನಿಭಾಯಿಸ್ತಿದ್ದೀರಿ, ನಿಮ್ಮ ಪಾತ್ರ ಹೆಂಗಿದೆ, ನೀವು ಹೆಂಗೆ ಕಟ್ಕೊಂಡಿದ್ದೀರಿ, ಓವರಾಲ್ ನಾಟಕದ ರಿಹರ್ಸಲ್ಸು ಮತ್ತು ನಾಟಕದ ಕುರಿತಾಗಿ ಒಂದಷ್ಟು ಮಾತು.
ಇಲ್ಲ, ಕಲಾವಿದ ಯಾವತ್ತೂ ತನ್ನ ಪಾತ್ರನ ನೋಡಿ ಆನಂದಿಸೋದಕ್ಕೆ ಅವಕಾಶ ಕೊಡಬೇಕು. ಸೊ ಹಾಗಾಗಿ ಪಾತ್ರದ ಬಗ್ಗೆ ನಾನು ಇವಾಗಲೇನು ಹೇಳೋದಲ್ಲ, ಒಂದು ಇಡೀ ನಾಟಕದ ವಿಶೇಷವಾಗಿರುವಂಥ ಒಂದು ನಾಟಕ. ಅದಕ್ಕಿಂತ ಬಹಳ ಮುಖ್ಯವಾಗಿ ನಾವು ಈ ನಾಟಕವನ್ನು ಕೈ ಎತ್ಕೊಂಡಿರೋದು ಸಮುದಾಯಕ್ಕೋಸ್ಕರ. ಸಮುದಾಯ 50 ವರ್ಷ ಕಂಪ್ಲೀಟ್ ಮಾಡಿದೆ. ಸಮುದಾಯ ಹುಟ್ಕೊಂಡ ಅದ್ಭುತವಾದ ಆಶಯಗಳಿದೆಯಲ್ಲ, ಅದೆಲ್ಲದೂ ಕೂಡ ನಾವು ಈ ರಿಹರ್ಸಲ್ ಟೈಮ್ಗಳು ನಾವು ಕಲಿತಾ ಇದ್ದೀವಿ, ಸಮುದಾಯದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಅಂಥ ಒಂದು ತಂಡಕ್ಕೆ ನಾವೆಲ್ಲ ಸೇರಿಕೊಂಡು ಸಮಯ ಕೊಟ್ಟು ನಾಟಕ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನ ಯೂತ್ಸ್ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡ್ತಾಯಿದ್ದಾರೆ. ಮತ್ತು ಈ ನಾಟಕ ಖಂಡಿತವಾಗಲೂ ವಿಶೇಷವಾಗಿ ಇದೆ. ನೇರವಾಗಿ ನೋಡಿದರೆ ನಿಮಗೆ ಆ ಅನುಭವ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, 8ನೇ ತಾರೀಕು ನಾವೆಲ್ಲ ನಾಟಕ ನಾವಾಡ್ತೀವಿ, ನೀವು ನೋಡಿ.
Thank you. ಅಂದರೆ ರಂಗಭೂಮಿ ಅನ್ನುವಂಥದ್ದು ಒಂದು ಚಳುವಳಿ ರೀತಿಯಲ್ಲಿ ನಡಿಬೇಕು. ಅದನ್ನು ನಡ್ಸ್ಕೊಂಬಂದಿರೋಂಥ ಸಮುದಾಯದ ಆಶಯಗಳನ್ನು ನಾವೀಗ ನಾನು ಅನುಭವಿಸ್ತಾ ಇದ್ದೀವಿ ಅಥವಾ ನಮ್ಮ ಅನುಭವಕ್ಕೆ ತಗೊಳ್ತಿದ್ದೀವಿ ಅನ್ನುವಂಥದ್ದು ಮಾತು ಶಾಸ್ತ್ರಿ ಅವ್ರದ್ದು. ನೋಡೋಣ, ಈಗ ನಮ್ಮ ಗಣೇಶ್ ಇದ್ದಾರೆ, ಹೊಸ ತಲೆಮಾರಿನ ಹುಡುಗ. ಅವನು ಪಾತ್ರವನ್ನು ಹೆಂಗೆ ಕಟ್ಕೊಂಡಿದ್ದಾನೆ, ಹಿನ್ನೆಲೆಯಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾನೆ. ಅವನನ್ನು ಮಾತಾಡ್ಸೋಣ. ಗಣೇಶ್, ಪಾತ್ರದ ಬಗ್ಗೆ ಅಥವಾ ನಾಟಕದ ಬಗ್ಗೆ ಎಲ್ಲದು.
ಎಲ್ರಿಗೂ ನಮಸ್ಕಾರ. ಕಳೆದ ಒಂದು ತಿಂಗಳಿಂದ ನಾವು ನಾಟಕದ ತಾಲೀಮಲ್ಲಿ ತೊಡಗಿದ್ದೇವೆ. ಇದೇ ತಿಂಗಳು 8ನೇ ತಾರೀಕು ನಮ್ಮ ನಾಟಕ ಪ್ರದರ್ಶನ ಇರುತ್ತೆ. ಶಿವಮೊಗ್ಗ ಜನತೆಗೆ ಒಂದು ವಿಶೇಷವಾದಂಥ ನಾಟಕ ಅಂತಲೇ ಹೇಳ್ಬೋದು. ತಪ್ಪದೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಬನ್ನಿ. ಖಂಡಿತವಾಗ್ಲೂ ನಿಮಗೆ 1.5 ಗಂಟೆ ಖಂಡಿತವಾಗ್ಲೂ ಮನರಂಜನೆ ಜೊತೆಗೆ ಒಂದಿಷ್ಟು ಮಾಹಿತಿ ಕೊಡುವಂಥ ನಾಟಕವನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. Thank you.
ಧನ್ಯವಾದಗಳು. ಶನಿವಾರ 8ನೇ ತಾರೀಕು ಮರೀದೆ ಬರ್ರಿ, ನಾವು ನಾಟಕ ಮಾಡ್ತೀವಿ, ನೀವು ನಿಮ್ಮನ್ನು ರಂಜಿಸ್ತೀವಿ ಅನ್ನುವಂಥದ್ದು ಕಾನ್ಫಿಡೆನ್ಸ್ ಎಲ್ಲರಲ್ಲೂ ಕಾಣ್ತಾ ಇದೆ. ಈಗ ಮತ್ತೊಮ್ಮೆ ನಮ್ಮ ಹರೀಶ್ ಇದ್ದಾರೆ, ಹರೀಶನ್ ಮಾತಾಡಿಸ್ತೀನಿ. ಅವನು ಪಾತ್ರವನ್ನು ಹೆಂಗೆ ಕಟ್ಕೊಂಡಿದ್ದಾನೆ ಅಥವಾ ಹಿನ್ನೆಲೆಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಅದರ ಅನುಭವ ಹೇಗಿದೆ ಅನ್ನೋಂಥದ್ದನ್ನು ಅವನು ಕೇಳ್ತೀನಿ. ಹರೀಶ್, ಹಿನ್ನೆಲೆಯ ಅನುಭವ ಮತ್ತು ನಿನ್ನ ಪಾತ್ರದ ಬಗ್ಗೆ.
ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ನಾನು ಈ ನಾಟಕದಲ್ಲಿ ಒಬ್ಬ ಆಡಿಯನ್ಸ್ ಆಗಿ ಎಲ್ಲ ಥರದ ರೀತಿಯಲ್ಲೂ ಈ ಪಾತ್ರಗಳನ್ನ ನಿಭಾಯಿಸಬೇಕು. ಮತ್ತು ಹಿರಿಯ ಕಲಾವಿದರ ಜೊತೆಗೆ ನಾವು ಪಾತ್ರಗಳನ್ನ ಮಾಡ್ತಾಯಿದ್ದೀವಿ, ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ತುಂಬ ಖುಷಿಯಾಗತ್ತೆ.
Thank you, thank you. ಈಗ ನಾವು ಪಾತ್ರಧಾರಿಗಳನ್ನ ಜೊತೆಗೆ ಮಾತಾಡಿಸ್ತಿದ್ದೀವಿ. ಟೆಕ್ನಿಷಿಯನ್ಸ್ ಭಾಳ ಮುಖ್ಯ ಆಗ್ತಾರೆ ರಂಗಭೂಮಿಗೆ. ಸೊ ನಮ್ಮ ಶಿವಮೊಗ್ಗದ ಮತ್ತು ನಮ್ಮ ನಾಡಿನ ಹೆಸರಾಂತ ಬೆಳಕು ವಿನ್ಯಾಸಕರು ಮತ್ತು ಬೆಳಕು ನಿರ್ದೇಶಕರು ಆಗಿರ್ತಕ್ಕಂಥ ಹರಿಗೆ ಗೋಪಾಲ್ ಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ನಾಟಕದ ಈ ಸ್ಟ್ರಕ್ಚರಿಗೆ ತಕ್ಕಂತೆ ಯಾವ್ಯಾವ ರೀತಿಯಾದಂಥ ಬೆಳಕಿನ ವಿನ್ಯಾಸ ಆಗಿರ್ಬೋದು ಅಥವಾ ಓವರಾಲ್ ಅವರ ಕಾನ್ಸೆಪ್ಟನ್ನು, ನಿರ್ದೇಶಕರ ಕಾನ್ಸೆಪ್ಟನ್ನು ಬಿಲ್ಡ್ ಮಾಡಲಿಕ್ಕೆ ಅಥವಾ ಬೂಸ್ಟಪ್ ಮಾಡಲಿಕ್ಕೆ ಅವ್ರು ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋಂಥದ್ದು ಕೇಳೋಣ. ಈಗ ಗೋಪಾಲಣ್ಣ ಕೇಳ್ತೀನಿ. ಅಣ್ಣ, ನಾಟಕ ರಿಹರ್ಸಲ್ಸು ನೋಡ್ತಾ ಇದ್ದೀರಿ, ಎಲ್ಲೆಲ್ಲಿ ಏನೇನು ನಿಮ್ಮ ತಲೆಯಲ್ಲಿ ಇರುತ್ತೆ, ಈ ಕಲರು ಈ ಒಂದು ಪಾತ್ರಕ್ಕೆ ಅಥವಾ ಈ ಒಂದು ಸನ್ನಿವೇಶಕ್ಕೆ ಬೇಕು ಅನ್ನುವಂಥದ್ದು, ಇವೆಲ್ಲವೂ ಕೂಡ ನಿಮ್ಮ ತಲೆಯಲ್ಲಿ ಈಗಾಗಲೇ ಓಡ್ತಾ ಇರುತ್ತೆ ಮತ್ತು ಲೀಸ್ಟ್ ಔಟ್ ಮಾಡ್ಕೊಂಡಿರ್ತೀರಿ. ಹೇಗೆ ನಿಮ್ಮ ತಯಾರಿನ ನಡ್ಕೊಂಡಿದ್ದೀರಿ ಅನ್ನೋಂಥದ್ದು ಒಂದೆರಡು ಮಾತು.
ನಾಟಕ ಅಂದಮೇಲೆ ಹಲವಾರು ಅಪೇಕ್ಷೆಗಳು ಇದ್ದೇ ಇರುತ್ತೆ. ಅದರೊಳಗೂ ಸತೀಶ್ ಸಾಸ್ವೆಹಳ್ಳಿಯವರ ನಾಟಕದಲ್ಲಿ ವಿಶೇಷವಾಗಿ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಅವರು ನಾಟಕ ಕಟ್ಕೊಡೋ ರೀತಿಯೇ ಬೇರೆ ರೀತಿ ಇರುತ್ತೆ. ನಾವು ಎಷ್ಟೇ ನಾಟಕಗಳಲ್ಲಿ ನಾವು ಬೆಳಕಿನ ಸಂಯೋಜನೆ ಮಾಡಿರ್ಬೋದು, ಆದರೆ ಪ್ರತಿ ನಾಟಕವೂ ನಮಗೆ ಚಾಲೆಂಜಿಂಗಾಗೇ ಇರುತ್ತೆ. ಅದನ್ನು ನಾವು ಹೊಸತರ ರೀತಿಯೊಳಗೆ ನೋಡಬೇಕಾಗತ್ತೆ ಹೊರತು ಹಿಂದಿನ ಯಾವುದನ್ನು ನಾವು ಗಮನಕ್ಕೆ ತಗೊಳಕ್ಕಾಗೋದಿಲ್ಲ. ಹಾಗಾಗಿ ಈ ನಾಟಕದಲ್ಲಿ ವಿಶೇಷವಾಗಿ ತುಂಬ ಕೆಲಸಗಳು ಇದ್ದಾವೆ. ಅದನ್ನು ನಾವು ಇನ್ನೂ ಯೋಚನೆ ಮಾಡೋದ್ರೊಳಗೆ ಕಾಲ ಆಗ್ತಾಯಿದೆ. ಇನ್ನೂ ಸಮಯ ಇರೋದರಿಂದ ಇನ್ನೂ ಯಾವ ರೀತಿ ಹೊಸತರದಲ್ಲಿ ನಾಟಕನ ನಾವು ಜನಗಳಿಗೆ ತೋರಿಸ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ಯೋಚನೆ ಮಾಡ್ತಾಯಿದ್ದೀವಿ. ನಿರ್ದೇಶಕರ ಬಗ್ಗೆಯೂ ನಾವು ಗಮನ ಹರಿಸ್ತಾ ಇದ್ದೀವಿ. ಅವರು ನಮಗೆ ಒಂದೊಳ್ಳೆ ಗೈಡ್ಲೈನ್ಸು ಕೊಡ್ತಾಯಿದ್ದಾರೆ. ಕಲಾವಿದರ ಹತ್ರನೂ ನಾನು ಕನ್ಸಲ್ಟ್ ಮಾಡಿ ಯಾವ ರೀತಿ ಈ ನಾಟಕಕ್ಕೆ ಬೆಳಕನ್ನು ಸಂಯೋಜನೆ ಮಾಡ್ಬೋದು ಅನ್ನೋದನ್ನು ಒಂದು ಒಳ್ಳೆ ರೀತಿ ಒಳಗೆ ಯೋಚನೆ ಮಾಡೋಣ ಅಂಥೇಳಿ ನಾನು ನಿರ್ಧಾರ ಮಾಡಿದ್ದೀನಿ.
ಧನ್ಯವಾದಗಳು ಸರ್. ಅಂದರೆ ಅವ್ರು ಹೇಳ್ತಾ ಇದ್ರು ಹೊಸ ಪ್ರತಿಯೊಂದು ನಾಟಕವೂ ಒಂದು ಕಲಿಕೆ ಅನ್ನುವಂಥದ್ದು. ಹಾಗಾಗಿ ಅವರು ಈ ಮಟ್ಟದ ಒಂದು ಬೆಳಕಿನ ವಿನ್ಯಾಸಕ್ಕಾಗಿ ಹೆಸರು ಅಂತ ತಗೊಂಡಿರುವಂಥದ್ದು. ಈಗ ಮುಂದೆ ಹೋಗೋಣ. ಈಗ ಮಹಿಳಾ ಮಣಿಗಳ ಕಡೆ ನಾವು ಹೋಗ್ತಾ ಇದ್ದೀವಿ. ಹೊಸದಾಗಿ ನಾಟಕ ರಂಗಕ್ಕೆ ಕಾಲಿಡ್ತಾ ಇರುವಂಥ ಸೃಷ್ಟಿ ನಮ್ಮ ತಂಡನ ಸೇರ್ಕೊಂಡಿದ್ದಾರೆ. ನೋಡೋಣ ಅವರ ಅನುಭವಗಳು, ಅವರ ಪಾತ್ರಗಳ ಬಗ್ಗೆ ಒಂದಷ್ಟು ಮಾತಾಡ್ಸೋಣ. ಸೃಷ್ಟಿ, ನಿನ್ನ ಹೆಂಗಿದೆ ಅನುಭವ ಮತ್ತು ಪಾತ್ರ ಹೇಗಿದೆ ಅನ್ನುವಂಥದ್ರ ಬಗ್ಗೆ ಒಂದೆರಡು ಮಾತು.
ನನಗೆ ನಾಟಕ ಅನ್ನೋದಿದು ಹೊಸದಾಗಿ ಎಲ್ಲರೂ ಹೇಳ್ತಾರೆ ವಾಯ್ಸ್ ಬೇಕು ವಾಯ್ಸ್ ಬೇಕು ಅಂತ. ನನ್ನಲ್ಲಿರೋ ತಪ್ಪನ್ನ ನಾನು ಇನ್ನೂ ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಮತ್ತು ಎಲ್ಲರೂ ನಾಟಕ ನೋಡಿ, ಯಾವುದೇ ಅಡಚಣೆ ಇಲ್ಲದೆ ಏನು ತುಂಬ ಚೆನ್ನಾಗಿ ಮಾಡ್ತೀವಿ. ಎಲ್ಲರೂ ಬನ್ನಿ.
Thank you, thank you ಸೃಷ್ಟಿ. ಈಗ ಸನ್ನಿಧಿ ನಮ್ಮ ತಂಡದಲ್ಲಿ ಮ್ಯೂಸಿಕ್ ರಿಲೇಟೆಡ್ ಹಿನ್ನೆಲೆಯಲ್ಲೂ ಕೂಡ ಕೆಲಸ ಮಾಡ್ತಾ ಜೊತೆಗೆ ಪಾತ್ರವನ್ನು ಕೂಡ ನಿಭಾಯಿಸ್ತಿದ್ದಾರೆ. ಅವ್ರನ್ನ ಕೇಳೋಣ, ಈ ಪಾತ್ರವನ್ನು ಹೆಂಗೆ ಕಟ್ಕೊಂಡಿದ್ದಾರೆ ಅಥವಾ ಈ ರೆಡಿ ಹೇಗೆ ಆಗಿದ್ದಾರೆ ನಿಮ್ಮನ್ನು ರಂಜಿಸ್ಲಿಕ್ಕೆ ಅಂತ. ಸನ್ನಿಧಿ, ಒಂದೆರಡು ಮಾತು.
ನಾನು ನಿರೂಪಕರ ಪಾತ್ರ ಮಾಡ್ತಾ ಇದ್ದೀನಿ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಟೀಮ್ ಜೊತೆನೂ ವರ್ಕ್ ಮಾಡ್ತಾ ಇದ್ದೀನಿ ಈ ನಾಟಕದಲ್ಲಿ.
ಅಷ್ಟೇ, ಮುಂದಿಂದ ಇಲ್ಲ. ಓಕೆ. ಈಗ ಶ್ರುತಿ ಆದರ್ಶ ಅವರು ಇದ್ದಾರೆ. ಈಗಾಗಲೇ ಅವರು ಚಿರಪರಿಚಿತರು ಒನ್ ವುಮೆನ್ ಶೋ ಮೂಲಕ ಅವರು ಈ ನಾಟಕದಲ್ಲಿ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಅವರ ಅನುಭವ, ಅವರ ಪಾತ್ರವನ್ನು ಕಟ್ಕೊಳ್ಳೋಂಥ ರೀತಿ ಅದನ್ನು ಕೇಳೋಣ ಈಗ ಶ್ರುತಿಗೆ.
ಈಗಾಗಲೇ ನಮ್ಮ ನಿರ್ದೇಶಕರು ಗುರುಗಳು ಹೇಳಿರೋ ಹಾಗೆ ನಾಟಕ ವಿಶೇಷವಾಗಿದೆ. ಜೊತೆಗೆ ನಾವು ಇದರಲ್ಲಿ ಸಂದರ್ಭಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತೀವಿ ಎಲ್ಲರೂ ಕೂಡ. ಅಂದರೆ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಪಾತ್ರ ಬದಲಾವಣೆ ಆಗ್ತಾ ಇರುತ್ತೆ. ನಾಟಕ ವಿಶೇಷವಾಗಿದೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಾಟಕದ ಬಗ್ಗೆ ಕೊಡೋ ಬದಲು ಎಲ್ಲರೂ ಕೂಡ ನವೆಂಬರ್ 8ರಂದು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಸಂಜೆ ನಾಟಕ ಪ್ರದರ್ಶನ ಇದೆ. ಬನ್ನಿ, ನೋಡಿ, ನಾಟಕದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳ್ಕೊಳ್ತೀವಿ. ನಾಟಕ ಬಹಳ ಚೆನ್ನಾಗಿದೆ, ತಾಲೀಮು ಕೂಡ ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ನಾಟಕವನ್ನು ವೀಕ್ಷಿಸಿ ಅಂತ ಕೇಳ್ಕೊಳ್ತೀವಿ.
ಓಕೆ, ಧನ್ಯವಾದಗಳು. ಈಗ ನಾವು ಶುಭಾ ಮೇಡಮನ್ನು ಮಾತಾಡಿಸ್ತೀವಿ. ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಈ ನಾಟಕದಲ್ಲಿ ವಿಭಿನ್ನವಾದಂಥ ಒಂದು ಭಯಂಕರ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಮಾತಾಡ್ಸೋಣ, ಅವರ ಪಾತ್ರವನ್ನು ಹೇಗೆ ತಗೊಂಡಿದ್ದಾರೆ ಅಂತ ಅನ್ನೋಂಥದ್ದು. ಶುಭಾ ಮೇಡಮ್, ಹೇಗಿದೆ ಪಾತ್ರ, ನಾಟಕ ಹೇಗಿದೆ, ಅದ್ರ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಳ್ತಿರೋ ಹಾಗೆ, ನಿಜವಾಗ್ಲೂ ಹೇಳ್ದ ಹಾಗೆ ಈ ನಾಟಕ ತುಂಬ ವಿಭಿನ್ನವಾಗಿದೆ. ಅಷ್ಟೇ ಅಲ್ಲ, ಇದು ಒಬ್ಬ ಸಾಮಾಜಿಕ ಹೋರಾಟಗಾರನ ಆಶಯಗಳನ್ನು ಪ್ರತಿಬಿಂಬಿಸುವಂಥದ್ದಾಗಿದೆ. ಈ ಒಂದು ನಾಟಕದಲ್ಲಿ ನನ್ನ ಪಾತ್ರ ಮಂತ್ರವಾದಿಯದ್ದು. ಆದರೆ ನೀವು ಬಂದು ನಾಟಕವನ್ನು ವೀಕ್ಷಣೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮಂತ್ರವಾದಿಯ ಸಿಚುವೇಶನ್ ಇರ್ಬೋದು, ಆ ಒಂದು ಸೀನ್ ಇರ್ಬೋದು, ಈಗಲೂ ಕೂಡ ನಮ್ಮ ಪ್ರೆಸೆಂಟ್ ಸೊಸೈಟಿನಲ್ಲಿ ಆ ಒಂದು ಎಲ್ಲ ಚಟುವಟಿಕೆಗಳನ್ನು ಒಪ್ಪುವಂತಹ ಅಥವಾ ಅದಕ್ಕೆ ಮಾರು ಹೋಗುವಂತಹ ಒಂದು ವರ್ಗ ಖಂಡಿತವಾಗ್ಲೂ ಇದ್ದೇ ಇದೆ. ಎಲ್ಲೋ ಒಂದು ಕಡೆ ಅದನ್ನು ಸಹ ನಾವು ಸಿಂಬಲೈಸ್ ಮಾಡಿ ಹೇಳುವಂತಹ ಒಂದು ಪ್ರಯತ್ನ ಆಗಿದೆ. ಅಷ್ಟೇ ಅಲ್ಲ, ಈ ಪಾತ್ರದಲ್ಲಿ, ಸಾರಿ, ಈ ನಾಟಕದಲ್ಲಿ ನನ್ನ ಪಾತ್ರ ನಿಜವಾಗ್ಲೂ ವಿಭಿನ್ನವಾಗಿರ್ತಕ್ಕಂಥದ್ದು, ಹೊಸ ಪಾತ್ರ ಮತ್ತು ಹೊಸ ರೀತಿಯ ಪ್ರಾಕ್ಟೀಸಿನ ಅವಶ್ಯಕತೆ ತುಂಬ ಇತ್ತು. ಸೊ ಕಷ್ಟಪಟ್ಟು ಎಲ್ಲರೂ ಮಾಡಿದ್ದೀವಿ. ನಿಮ್ಮಲ್ಲಿ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನಿರ್ದೇಶಕರ ಆಶಯಗಳು, ಅವರ ಒಂದು ಥಿಂಕ್ ಮಾಡುವಂಥ ವಿಭಿನ್ನವಾದಂತಹ ಒಂದಷ್ಟು ಪ್ರಕ್ರಿಯೆಗಳನ್ನೆಲ್ಲ ನೀವು ನಮ್ಮ ನಾಟಕಕ್ಕೆ ಬಂದು ನೋಡಬೇಕು, ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ 8ನೇ ತಾರೀಕು ತಾವುಗಳು ದಯಮಾಡಿ ನಮ್ಮ ನಾಟಕವನ್ನು ನೋಡಿ ನಮ್ಮೆಲ್ಲರನ್ನೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Okay, thank you. ಎಲ್ಲರನ್ನೂ ಮಾತಾಡ್ಸಿದ್ವಿ. ಈಗ ಇಡೀ ನಮ್ಮ ತಯಾರಿಗಳು ನಡೀತಾ ಇದೆ. ಬ್ಯಾಕ್ಗ್ರೌಂಡ್ಸಲ್ಲಿ ನೋಡ್ಬೋದು ಅಥವಾ ಆ ಕಡೆ ನೋಡ್ಬೋದು ನಿಮಗೆ. 7, 8, 9ನೇ ತಾರೀಕು ಶಿವಮೊಗ್ಗದಲ್ಲಿ ಸಮುದಾಯದ ನಾಟಕೋತ್ಸವ ಇದೆ. 3 ದಿನಗಳು ಕೂಡ ಅದ್ಭುತವಾದಂಥ ನಾಟಕಗಳು ಬರ್ತಾ ಇದ್ದಾವೆ ಶಿವಮೊಗ್ಗ ಪ್ರೇಕ್ಷಕರನ್ನ ರಂಜಿಸಲಿಕ್ಕೆ. ಸೊ ನಾವು ಶಿವಮೊಗ್ಗ ಸಮುದಾಯದ ಪರವಾಗಿ ನಾವೆಲ್ಲ ಸೇರ್ಕೊಂಡು ನೀರೊಳಗಣ ಕಿಚ್ಚು ಅನ್ನುವಂಥ ನಾಟಕವನ್ನು ಕಟ್ಟಿದ್ದೀವಿ. ನಿಮಗೆ ಇಷ್ಟ ಆಗುತ್ತೆ. ಅಂದರೆ ರಂಗಭೂಮಿ ಯಾವತ್ತೂ ಕೂಡ ಸಮಾಜಕ್ಕೆ ಒಂದು ಕನ್ನಡಿಯಾಗಿ ಕೆಲಸ ಮಾಡಬೇಕು. ಈ ನಮ್ಮ ಪ್ರಭುತ್ವ ಆಗಿರ್ಬೋದು ಅಥವಾ ನಮ್ಮ ಒಳಗಿನ ಎಲ್ಲ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸ ಆಗಿರಬೇಕು. ಜೊತೆಗೆ ಮನೋರಂಜನೆಯನ್ನು ಕೂಡ ಜನಕ್ಕೆ ಒದಗಿಸಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾದಂಥ ಆಶಯ. ಸೊ ಆ ಆಶಯವನ್ನು ಸಾಕಾರಗೊಳಿಸುವಂಥ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆಗುತ್ತೆ, ಮರಿದೇ ಬನ್ನಿ. 7, 8, 9ನೇ ತಾರೀಕು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ. 8ನೇ ತಾರೀಕು ಶಿವಮೊಗ್ಗದ ನಾವೆಲ್ಲ ಸಮುದಾಯದ ತಂಡ ನಿಮಗಾಗಿ ಮಾಡ್ತಾ ಇರುವಂಥ ನಾಟಕ ನೀರೊಳಗಣ ಕಿಚ್ಚು ಸಂಜೆ ಇರುತ್ತೆ. ದಯಮಾಡಿ ಬನ್ನಿ.